ಹಾಂ ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವೊಂದು Taysan ಕೋಳಿಯ ಚಿಕನ್ ಪೆಪ್ಪರ್ ಮಾಡುವ. ಅಂದರೆ ಟೈಸನ್ ಯಾವಾಗಲೂ ನಾವು ಚಿಕನ್ ಸುಕ್ಕ ಮಾಡೋದಲ್ಲ, ಇವತ್ತೊಂದು ಸ್ಪೆಷಲಾಗಿ ಚಿಕನ್ ಪೆಪ್ಪರ್ ಮಾಡುವ, ತುಂಬ ಟೇಸ್ಟಿ ಆಗ್ತದೆ. ಈಗ ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಆಗಿರಲಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮತ್ತು ನೀವು ಹೊಸದಾಗಿ ನೀವು ಆಗಿ ಯಾರೆಲ್ಲ ನೋಡ್ತಾ ಇದ್ದರೆ ನೀವು ಸಬ್ಸ್ಕ್ರೈಬ್ ಮಾಡಿ ಚಾನಲನ್ನು ವಾಚ್ ಮಾಡಿ. ಸೊ ನಾವೀಗ ಸ್ಟಾರ್ಟ್ ಮಾಡುವ. ಈಗ ನೋಡಿ, ನಾನೊಂದು ಒಂದು ಕಾಲು ಕೆ ಜಿಯಷ್ಟು ನಾನು ಚಿಕನ್ Taysan ಕೋಳಿ ಚಿಕನ್ ಅಂತ ತಗೊಂಡಿದ್ದೇನೆ. ಈಗ ಚಿಕನನ್ನು ಚೆಂದ ಕ್ಲೀನ್ ಮಾಡಬೇಕಂದ್ರೆ ಅದನ್ನು ಅಂದರೆ ನಮಗೆ ಆಲ್ರೆಡಿ ಕಟ್ ಕಟ್ ಮಾಡಿ ಕೊಟ್ಟಿದ್ದಾರೆ, ಆದರೂ ನಾವು ಅದನ್ನು ಸ್ವಲ್ಪ ಚಿಕ್ಕದು ಮಾಡಿ ಮತ್ತು ಅದನ್ನು ಸ್ವಲ್ಪ ನಾವು ಕ್ಲೀನ್ ಮಾಡಬೇಕು. ಅದರದ್ದೆಲ್ಲ ಒಂಥರ ನ್ಯೋಲು ನ್ಯೋಲೆಲ್ಲ ಉಂಟಲ್ಲ, ಅದೆಲ್ಲ ಹೋಗಬೇಕು. ಹಾಗೆ ಅದನ್ನು ನಾವು ಚೆಂದ ಮಾಡಿ ಕ್ಲೀನ್ ಮಾಡಿ ಈಗ ವಾಶ್ ಮಾಡಿ ತರುವ. ಸೊ ಈಗ ನೋಡಿ, ಈಗ ನಾವು ಅದನ್ನು ಕ್ಲೀನ್ ಮಾಡ್ತಾ ಇದ್ದೇನೆ. ಈಗ ಕ್ಲೀನ್ ಮಾಡಿ ಆಯಿತು ನೋಡಿ. ಕ್ಲೀನ್ ಮಾಡಿ ಈಗ ಚೆಂದ ಮಾಡಿ ಚಿಕ್ಕ ಚಿಕ್ಕ ಪೀಸಾಗಿ ನಾನೀಗ ಕಟ್ ಮಾಡಿ ಇಟ್ಟಿದ್ದೇನೆ. ಅಂದರೆ ಸ್ವಲ್ಪ Taysan ಕೋಳಿ ಅಲ್ಲ ಕೋಳಿ ಅಲ್ಲ ಅಂದರೆ ಅದು ಬೇಯಬೇಕಲ್ಲ, ಅದಕ್ಕೋಸ್ಕರ ನಾವು ಕುಕ್ಕರಲ್ಲಿ ಬೇಯಿಸೋದು ಆಲ್ಮೋಸ್ಟು. ಯಾಕಂದರೆ ಅದನ್ನು ಅದಕ್ಕಿಂತ ಮೊದಲು ನಾವು ಅದನ್ನು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡುವ. Taysan ಕೋಳಿ ಚಿಕ್ಕ ಚಿಕ್ಕದಾದ ತುಂಬ ಟೇಸ್ಟ್ ಬರ್ತದೆ ಪೆಪ್ಪರಿಗೆಲ್ಲ, ದೊಡ್ಡ ದೊಡ್ಡ ಅದರದ್ದು ಗಟ್ಟಿ ಇರ್ತದಲ್ಲ, ಅದಕ್ಕೋಸ್ಕರ. ಈಗ ನೋಡಿ, ಅದಕ್ಕೆ ನಾವು ಮೊದಲಿಗೆ ಒಂದು ದೊಡ್ಡ ಈರುಳ್ಳಿಯನ್ನು ತಗೊಂಡು ಕಟ್ ಮಾಡಿ ಇಡಬೇಕು. ಮತ್ತೊಂದು ಹತ್ತು ಹನ್ನೆರಡು ಬೆಳ್ಳುಳ್ಳಿಯನ್ನು, ಮತ್ತು ಒಂದು ದೊಡ್ಡ ಟೊಮೆಟೊ, ಮತ್ತು ನಾ ಮೂರು ನಾಲ್ಕು ಕಾಯಿ ಮೆಣಸು, ಮತ್ತು ಶುಂಠಿ ಒಂದು ಇಂಚು ಅಷ್ಟು. ಇಷ್ಟೆಲ್ಲವನ್ನು ನಾವು ಕಟ್ ಮಾಡಿ ಈಗ ನಾವು ರೆಡಿ ಮಾಡಿಡುವ. ಮತ್ತು ನಾವು ಒಂದು ದೊಡ್ಡದೊಂದು ನಮ್ಮ ಚಿಕ್ಕ ಕೈ ಉಂಡೆ ಅಷ್ಟು ನೋಡಿ, ಅದು ನಾವು ಆಲ್ರೆಡಿ ಇದು ಮಿಕ್ಸ್ ಮಾಡಿ ಆಗಿದೆ. ಸ್ವಲ್ಪ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಬೇಕು. ಅಂದರೆ ನಾವು ಇದು ಹುಳಿಯನ್ನು ತಗೊಳ್ಬೇಕು, ಹುಣಸೆ ಹುಳಿಯನ್ನು. ಲಿಂಬೆ ಹುಳಿ ಸಹ ತಗೊಳ್ಬೋದು, ಬೇಡ ಇದಾದರೆ ನಮಗೆ ಟೇಸ್ಟ್ ಬರ್ತದೆ, ಅದಕ್ಕೋಸ್ಕರ ಹುಣಸೆ ಹುಳಿಯನ್ನು ತಗೊಳ್ಬೇಕು. ಈಗ ನಾವು ನೋಡಿ ಕುಕ್ಕರನ್ನು ಇಡುವ. ಈಗ ಕುಕ್ಕರಲ್ಲಿ ನಾವು ಬೇಯಿಸುವ. ಈಗ ಅದಕ್ಕೆ ಸ್ವಲ್ಪ ಒಂದು ಎರಡು ಮೂರು ಸ್ಪೂ ಟೇಬಲ್ ಸ್ಪೂನಷ್ಟು ನಾವು ಅದಕ್ಕೆ ಎಣ್ಣೆಯನ್ನು ಹಾಕುವ ಕುಕ್ಕರಿಗೆ. ಹಾಕಿ ಅದು ಎಣ್ಣೆ ಬಿಸಿ ಆಗಲಿ. ಬಿಸಿ ಆದ ನಂತರ ನಾವು ಅದಕ್ಕೆ ಸ್ವಲ್ಪ ಇದು ಪಲಾವ್ ಎಲೆ ಉಂಟಲ್ಲ, ಉದ್ದದೆಲೆ, ಅದನ್ನು ಹಾಕುವ. ಮತ್ತು ಅದಕ್ಕೆ ಬೇ ಅದಕ್ಕೆ ಸ್ಟಾರ್ ಮತ್ತು ಕೆತ್ತೆ, ಲವಂಗ ಅದನ್ನೆಲ್ಲ ಸ್ವಲ್ಪ ಸ್ವಲ್ಪವಾಗಿ ಅದನ್ನು ಆ್ಯಡ್ ಮಾಡುವ. ಮತ್ತು ನಾವು ಕೊಚ್ಚಿಟ್ಟಂತಹ ಟೊಮೆಟೊವನ್ನು ಸಹ ಹಾಕುವ. ಅಂದರೆ ದೊಡ್ಡ ಕೊಚ್ಚಿಟ್ಟಂಥ ನೀರುಳ್ಳಿ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಟೊಮೆಟೊ ಅದನ್ನೆಲ್ಲವನ್ನು ಹಾಕಿ ಫ್ರೈ ಮಾಡುವ. ಸೊ ನಿಮಗೆ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕುದಾದ್ರೂ ಸಹ ನೀವು ಇದಕ್ಕೆ ಆ್ಯಡ್ ಮಾಡ್ಬೋದು. ನಾನಂದರೆ ಕಟ್ ಮಾಡಿ ಕಟ್ ಕಟ್ ಮಾಡಿ ಬೆಳ್ಳುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಹಿಡಿ ಹಾಕಿದ್ದೇನೆ, ಮತ್ತು ಶುಂಠಿ ಬೆಳ್ಳು ಶುಂಠಿಯನ್ನು ಕಟ್ ಮಾಡಿದ್ದೇನೆ. ನಿಮಗೆ ಬೇಕಾದರೆ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸಹ ಮಾಡ್ಬೋದು, ತೊಂದರೆ ಇಲ್ಲ. ಅಂದರೆ ಈಗ ನಾವು ನೋಡಿ, ಈಗ ಅದಕ್ಕೆ ನಾನು ಕಾಯಿ ಮೆಣಸು ಟೊಮೆಟೊ ಎಲ್ಲ ಆ್ಯಡ್ ಮಾಡ್ತಾ ಇದ್ದೇನೆ. ಸೊ ಚೆಂದ ಸ್ವಲ್ಪ ಫ್ರೈ ಆಗಲಿ, ಆದ ನಂತರ ನಾವು ಅದನ್ನು ಚಿಕನ್ ಹಾಕುವ. ಈಗ ನೋಡಿ, ಈಗ ಚಿಕನ್ ಸಹ ಆ್ಯಡ್ ಮಾಡುವ. ಚಿಕನ್ ಆ್ಯಡ್ ಮಾಡಿ ಆದ ನಂತರ ನಾವು ಅದಕ್ಕೆ ಒಂದು ಒಂದು ದೊಡ್ಡ ಸ್ಪೂನಷ್ಟು ಉಪ್ಪು ಮತ್ತೊಂದು ಮೂರು ಸ್ಪೂನಷ್ಟು ಅರಶಿನ ಸಹ ಆ್ಯಡ್ ಮಾಡಲಿಕ್ಕೆ ಉಂಟು. ಅಂದರೆ ನಾವು ಇದು ಅಚ್ಚು ಖಾರದ ಹುಡಿಯನ್ನು ಹಾಕೋದು ಬೇಡ ಬೇಡ ಯಾಕಂದರೆ ಹುಳಿಯನ್ನು ಈಗ ನಾವು ಅದಕ್ಕೆ ಆ್ಯಡ್ ಮಾಡುವ ಹುಳಿಯನ್ನು.
ಹುಳಿ ಆ್ಯಡ್ ಮಾಡುವ. ಹುಳಿದ್ದು ನೀರು ಮಾತ್ರ ಹಾಕುವ, ಹುಳಿಯನ್ನು ಹಾಕೋದು ಬೇಡ. ಹಾಕಿ ಮತ್ತು ಇದಕ್ಕೆ ಉಪ್ಪು ಮತ್ತು ಅರಸೆ ಅರಸಿನವನ್ನೆಲ್ಲ ಆ್ಯಡ್ ಮಾಡುವ. ಉಪ್ಪು ಕಲ್ಲುಪ್ಪು ಸಹ ಹಾಕ್ಬೋದು, ಇಡೀ ಇದು ಹುಡಿ ಉಪ್ಪು ಸಹ ಹಾಕ್ಬೋದು, ಅದು ನಿಮಗೆ ಬಿಟ್ಟದ್ದು, ಆಪ್ಷನಲ್. ನಾನು ಕಲ್ಲುಪ್ಪನ್ನು ಆ್ಯಡ್ ಮಾಡಿದ್ದೇನೆ. ಈಗ ನಾನು ಮೂರು ಸ್ಪೂನ್ನಷ್ಟು ಅರಸಿನವನ್ನು ಸಹ ಆ್ಯಡ್ ಮಾಡಿದ್ದೇನೆ. ಮತ್ತು ಅಚ್ಚು ಖಾರದ ಹುಡಿ ಬೇಕಾದರೆ ನೀವು ಆ್ಯಡ್ ಮಾಡ್ಬೋದು, ಬೇಕು ಯಾಕಂದರೆ ಈಗ ನಮ್ಮದು ಕರಿ ಇದು ಪೆಪ್ಪರ್ ಹುಡಿ ಉಂಟಲ್ಲ, ಖಾರ ಆಗ್ತದಲ್ಲ, ಅದಕ್ಕೋಸ್ಕರ ನಾವು ಅದನ್ನು ನಾನು ಅದನ್ನು ಸ್ಕಿಪ್ ಮಾಡಿದೆ. ನೀವು ಬೇಕಾದರೆ ಹಾಕ್ಬೋದು, ತುಂಬ ಖಾರ ಬೇಕಾದರೆ, ಬೇಡಂತಿಲ್ಲ, ಯಾಕಂದರೆ ನಮಗೆ ಇದು ಪೆಪ್ಪರಲ್ಲಿ ಖಾರ ಉಂಟು ತುಂಬ. ಈಗ ನಾವು ಒಂದು ಅದಕ್ಕೆ ಇದಕ್ಕೊಂದು ಆರು ಏಳು ವಿಸಿಲ್ ಹಾಕುವ, ಅಂದರೆ ತುಂಬ ಗಟ್ಟಿಯಾಗಿರುವ ಕೋಳಿ. ಈಗ ನಾವು ನೋಡಿ, ಈಗ ನಾವು ಅದನ್ನು ಈಗ ನಾವು ಕೊತ್ತಂಬರಿ ಬೀಜವನ್ನು ಹಾಕುವ. ಒಂದು ನಾನು ಮೂರು ಸ್ಪೂನಷ್ಟು ಹಾಕಿದ್ದೇನೆ, ದೊಡ್ಡ ಸ್ಪೂನಲ್ಲಿ ಮೂರು ಸ್ಪೂನಷ್ಟು, ಮತ್ತು ಒಂದು ದೊಡ್ಡ ಸ್ಪೂನಲ್ಲಿ ಎರಡು ಸ್ಪೂನಷ್ಟು ಜೀರಿಗೆ ಹಾಕಿದ್ದೇನೆ. ಮತ್ತು ಬಟ್ ಇದರಲ್ಲಿ ಒಂದು ಮಿಸ್ ಆಯಿತು ನನಗೆ, ಏನಂದರೆ ನಾನೊಂದು ಕಾಲು ಸ್ಪೂನಷ್ಟು ಮೆಂತೆ, ಕಾಲು ಸ್ಪೂನಷ್ಟು ಸಾಸಿವೆಯನ್ನು ಅದು ಇದರಲ್ಲಿ ಬಿಟ್ಟು ಹೋಗಿದೆ, ನಂದು ವೀಡಿಯೋದಲ್ಲಿ ಡಿಲೀಟ್ ಆಗಿದೆ. ಈಗ ನಾನು ಅದಕ್ಕೊಂದು ಮೂರು ಒಂದು ಮೂರಲ್ಲ ಒಂದು ಐದು ಸ್ಪೂನಷ್ಟು ನಾನು ಅದೇ ಸ್ಪೂನಲ್ಲಿ ಐದು ಸ್ಪೂನಷ್ಟು ನಾನು ಇದು ಕರಿಮೆಣಸನ್ನು ತಗೊಂಡಿದ್ದೇನೆ. ಅದನ್ನು ಇದನ್ನೆಲ್ಲವನ್ನು ನಾನು ಫ್ರೈ ಮಾಡಿದ್ದೇನೆ, ಫ್ರೈ ಮಾಡಿ ಹಾಕಿದ್ದೇನೆ. ಈಗ ನಾನು ಅದಕ್ಕೋಸ್ಕರ ಫ್ರೈ ಮಾಡಿ ಹಾಕೋದು ಹಾಕಿದ್ದು ಅದು ತುಂಬ ಟೇಸ್ಟ್ ಬರ್ತದೆ. ಈಗ ಒಂದು ಐದು ಸ್ಪೂನಷ್ಟು ನಾನು ತಗೊಂಡಿದ್ದೇನೆ ಕರಿಮೆಣಸನ್ನು.
ಈಗ ನಾವು ಫ್ರೈ ಮಾಡಿ ಹಾಕಿ ಹಾಕಿ ಆಗಿದೆ.
ಈಗ ಅದು
ಈಗ ಇದನ್ನು ನಾವು ಎಲ್ಲವನ್ನು ಹುಡಿ ಮಾಡಬೇಕು. ಈಗ ನೋಡಿ, ಈಗ ಎಲ್ಲವನ್ನು ನಾವು ಮಿಕ್ಸಿಗೆ ಹಾಕಿ ಹುಡಿ ಮಾಡಬೇಕು. ಯಾಕೆಂದರೆ ನಾನೀಗ ಇಲ್ಲಿ ಎರಡು ಬಗೆ ಮಿಸ್ ಆದದ್ದು ನಿಮಗೆ ಇದರಲ್ಲಿ ಆ್ಯಡ್ ಮಾಡಿಟ್ಟಿದ್ದೇನೆ. ಅಂದರೆ ಅದನ್ನು ಜಸ್ಟ್ ಮೀಡಿಯಮ್ ಮಿಸ್ ಸ್ಕಿಪ್ ಆಗಿದೆ. ಈಗ ನಾವು ಇದನ್ನೆಲ್ಲ ಇದನ್ನು ಬೇರೆ ಬೇರೆಗೆ ಬೇರೆ ಬೇರೆ ಹುಡಿ ಮಾಡಿಕೊಂಡು ಬರುವ. ಯಾಕೆಂದರೆ ನಾವೀಗ ಐದು ಸ್ಪೂನ್ ಹಾಕಿದರೆ ಅದನ್ನು ನಾವು ನೋಡಿ ಹಾಕಬೇಕು, ಯಾಕೆಂದರೆ ಖಾರಕ್ಕನುಗುಣವಾಗಿ ಅಷ್ಟೇ. ಸ್ವಲ್ಪ ಕಡಿಮೆ ಸಹ ಮಾಡ್ಬೋದು ನಾವು. ಈಗ ನಾವು ಮೊದಲಿಗೆ ಈ ಸಾಮಾನುಗಳನ್ನೆಲ್ಲ ಹುಡಿ ಮಾಡಿಕೊಂಡು ತರುವ. ನೋಡಿ, ಈಗ ಈಗ ನೆಕ್ಸ್ಟ್ ಅದೇ ಮಿಕ್ಸಿಗೆ ನಾವು ಪೆಪ್ಪರನ್ನು ಸಹ ಹುಡಿ ಮಾಡುವ. ಈಗ ಎರಡನ್ನು ಸಹ ಹುಡಿ ಮಾಡಿ ಆಯಿತು. ಈಗ ನಾವು ಈಗ ನೋಡಿ, ಇಲ್ಲಿ ಆಲ್ಮೋಸ್ಟ್ ನಮ್ಮದು ಈಗ ಕುಕ್ಕರಲ್ಲಿ ಚಿಕನ್ ಸಹ ಬೆಂದಿದೆ. ಈಗ ನೋಡಿ, ಒಂದು ಆರು ಏಳು ವಿಸಿಲ್ ಸಹ ಹಾಕಿದ್ದೇನೆ, ಚೆಂದ ಬೆಂದಿರ್ಬೋದು. ಈಗ ನೋಡಿ, ಚೆಂದ ಬೆಂದಿದೆ ನೋಡಿ, ಫುಲ್ಲು ಡ್ರೈ ಸಹ ಆಗಿದೆ. ಸ್ವಲ್ಪ ಅಂದರೆ ಸ್ವಲ್ಪ ಸ್ವಲ್ಪ ನೀರು ಬಿಟ್ಟಿದೆ. ಈಗ ಈಗ ನೋಡಿ, ಇದನ್ನು ಈಗ ಮತ್ತೊಂದು ಬಾಣಲೆಗೆ ನಾವು ಟ್ರಾನ್ಸ್ಫರ್ ಮಾಡುವ. ಯಾಕಂದರೆ ಇದರ ಒಂದು ಇದರಲ್ಲಿ ನಮಗೆ ಮಿಕ್ಸ್ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ಬೋದು. ಈಗ ನಾವು ಮತ್ತೊಂದಕ್ಕೆ ನಾವು ಟ್ರಾನ್ಸ್ಫರ್ ಮಾ ಟ್ರಾನ್ಸ್ಫರ್ ಮಾಡಿ ಈಗ ನಾವು ಅದರಲ್ಲಿ ಈ ಸಾಮಾನುಗಳನ್ನು ಆ್ಯಡ್ ಮಾಡುವ ಆ್ಯಡ್ ಮಾಡುವ. ಈಗ ನೋಡಿ, ಈಗ ನಾನು ಬ ಒಂದು ಸ್ವಲ್ಪ ದೊಡ್ಡ ದೊಡ್ಡ ಬಾಣಲೆಗೆ ನಾನು ಟ್ರಾನ್ಸ್ಫರ್ ಮಾಡಿಟ್ಟಿದ್ದೇನೆ.
ಈಗ ಅದಕ್ಕೆ ನಾನು ಸ್ವಲ್ಪ ಉಪ್ಪನ್ನು ಹಾಕಿದ್ದೇನೆ, ಯಾಕೆಂದರೆ ಅದರಲ್ಲಿ ಉಪ್ಪಿನ ಪ್ರಮಾಣ ಸ್ವಲ್ಪ ಕಡಿಮೆ ಇತ್ತು, ಅದಕ್ಕೋಸ್ಕರ ನಾನು ಉಪ್ಪು ಹಾಕಿದ್ದೇನೆ. ನೀವು ಸಹ ನೋಡಿಕೊಂಡು ಹಾಕಿ, ಉಪ್ಪು ಇದ್ದರೆ ಹಾಕಬೇಡಿ, ನಾನು ಅದಕ್ಕೆ ಉಪ್ಪು ಹಾಕಿದ್ದೇನೆ. ಈಗ ನಾನು ಅದರಲ್ಲಿ ಈಗ ಇದಕ್ಕೆ ನಾನು ಮೊದಲಿಗೆ ನಾನು ಕೊತ್ತಂಬರಿ ಜೀರಿಗೆ ಅದನ್ನೆಲ್ಲ ಫ್ರೈ ಮಾಡಿ ಅದನ್ನು ಹುಡಿ ಮಾಡಿದ್ದನ್ನು ಫಸ್ಟಿಗೆ ನಾನು ಹಾಕ್ತೇನೆ. ಈಗ ಅದೊಂದು ಎರಡು ನಿಮಿಷ ಇದರಲ್ಲಿ ಸ್ವಲ್ಪ ಫ್ರೈ ಆಗಲಿ, ಅದ ನಂತರ ನಾವು ಕರಿಮೆಣಸಿನ ಹುಡಿಯನ್ನು ಹಾಕುವ. ಸೊ ಕರಿಮೆಣಸಿನ ಹುಡಿಯನ್ನು ನಾವು ನೋಡಿ ಹಾಕುವ, ಯಾಕಂದರೆ ನಿಮಗೆ ಖಾರ ಎಷ್ಟು ಬೇಕು ಅಷ್ಟು ಹಾಕಿ. ನಾನೀಗ ಐದು ಸ್ಪೂನ್ ಹಾಕಿದ್ರು ನಾನು ಐದು ಸ್ಪೂನನ್ನು ಸಹ ನೋಡಿ ಹಾಕ್ತೇನೆ, ಯಾಕಂದರೆ ಬೇಕಾ ಬೇಡವಾ ಅಂತ. ಈಗ ನಾನಿದ್ದನ್ನೀಗ ಎಲ್ಲವನ್ನೀಗ ಹಾಕ್ತೇನೆ, ಯಾಕಂದರೆ ಸ್ವಲ್ಪ ನನಗೆ ಖಾರ ಜಾಸ್ತಿ ಬೇಕು. ಅಂದರೆ ಪೆಪ್ಪ ಇದು Tayyisan ಕೋರಿ ಅಲ್ಲ, ಅದು ಕೋಳಿ ಅಲ್ಲ, ಅದಕ್ಕೋಸ್ಕರ ನಾವು ಇದನ್ನು ಸ್ವಲ್ಪ ಜಾಸ್ತಿ ಖಾರ ಖಾರ ಮಾಡುವಂತೇಳಿ ನಾನು ಸ್ವಲ್ಪ ಅದನ್ನೆಲ್ಲವನ್ನು ನಾನು ಯೂಸ್ ಮಾಡಿದ್ದೇನೆ. ನಿಮಗೆ ನೀವು ಬೇಕಾದಷ್ಟು ಮಾತ್ರ ಮಾಡಿ ಹಾಕಿ. ಸೊ ಈಗ ನೋಡಿ, ಇದು ಚೆಂದ ಮಿಕ್ಸ್ ಮಾಡಬೇಕು. ಒಂದು ಐದು ನಿಮಿಷ ಸಹ ಇದು ಕುದಿಬೇಕು. ಇದ್ರ ಸ್ವಲ್ಪ ನೀ ಇದರಲ್ಲಿ ನೀರೆಲ್ಲ ಇದು ಆವಿ ಆಗಬೇಕು, ಯಾಕಂದರೆ ಅದು ನೀರು ಡ್ರೈ ಆಗಲಿ. ತುಂಬ ಡ್ರೈ ಆಗೋದು ಬೇಡ ನಮಗೆ, ಯಾಕಂದರೆ ಊಟ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಅದಕ್ಕೋಸ್ಕರ ಸ್ವಲ್ಪ ಡ್ರೈ ಡ್ರೈ ಥರ, ಅಂದರೆ ಗಸಿ ಗಸಿ ಥರ ನಮಗೆ ಸಿಗಬೇಕು. ಈಗ ತುಂಬ ಡ್ರೈ ಮಾಡೋದು ಬೇಡ. ಈಗ ನೋಡಿ, ಈಗ ಸ್ವಲ್ಪ ಡ್ರೈ ಆಯಿತು. ಇಷ್ಟು ಡ್ರೈ ಆದದ್ದು ಸಾಕು ನಮಗೆ, ಯಾಕಂದರೆ ಇಷ್ಟು ಇಷ್ಟು ಡ್ರೈ ಆದದ್ದು ನಮಗೆ ಸಾಕು. ಯಾಕಂದರೆ ತುಂಬ ಡ್ರೈ ಆದರೆ ಅದು ಮತ್ತು ಫ್ರೈ ಥರ ಆಗ್ತದೆ, ಅದಕ್ಕೋಸ್ಕರ. ಈಗ ಈಗ ನೋಡಿ, ಈಗ ನಮ್ಮದು ರೆಡಿ ಆಯಿತು ಚಿಕನ್ ಪೆಪ್ಪರ್. ಈಗ ನಮಗೆ ಲಾಸ್ಟಿಗೆ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಸಹ ಆ್ಯಡ್ ಮಾಡ್ಬೋದು, ಯಾಕಂದರೆ ನಾನು ಸ್ವಲ್ಪ ಸ್ಕಿಪ್ ಮಾಡಿದ್ದೇನೆ, ಅದಕ್ಕೋಸ್ಕರ. ಈಗ ನೀವು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿ. ಈಗ ಸೊ ನೋಡಿ, ಈಗ ನಮ್ಮದು ಚಿಕನ್ Tayyisan ಕೋಳಿ ಚಿಕನ್ ಪೆಪ್ಪರ್ ರೆಡಿ ಆಯಿತು. ತುಂಬ ಈಸಿಯಾಗಿ ಆಗ್ತದೆ, ಏನು ಖರ್ಚು ಏನೂ ತುಂಬ ಸಾಮಾನೆಲ್ಲ ಬೇಕಂತ ಏನಿಲ್ಲ. ಈಗ ನೋಡಿ, ನಮಗೆ ಅಷ್ಟು ಸುಲಭವಾಗಿ ನಮಗೆ ಮಾಡ್ಬೋದು, ಅಂದರೆ ಈಸಿಯಾಗಿ ಸಹ ಮಾಡ್ಬೋದು, ಬೇಗನೆ ಆಗುವಂತಹ ಚಿಕನ್ ಪೆಪ್ಪರ್. ನೀವು ಸಹ ಟ್ರೈ ಮಾಡಿ. ಓಕೆ, ನಿಮ್ಗೆ ಇಷ್ಟ ಆದರೆ, ಈ ರೆಸಿಪಿಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನ್ನ ರೆಸಿಪಿಯನ್ನು ವಾಚ್ ಮಾಡಿ. ನಾನು ಮುಂದಿನ ಹೊಸ ರೆಸಿಪಿಯೊಂದಿಗೆ ನಿಮಗೆ ಸಿಗ್ತೇನೆ. Okay, take care, bye bye.